ಸಹೋದರಿ, ಎಷ್ಟು ಚೆನ್ನಾಗಿ ಹೂಮಾಲೆಯನ್ನು ಕಟ್ಟುತ್ತಿರುವೆ, ಯಾರಿಗಾಗಿ?
ದೇವರಿಗೆ ಅರ್ಪಿಸಲು.
ಹಾಗಾದರೆ ನಾನು ಒಂದು ಹೂಮಾಲೆಯನ್ನು ಕಟ್ಟುವೆ. ಸಖಿ, ಆ ಬಳ್ಳಿಯಲ್ಲಿರುವ ಹೂಗಳನ್ನು ಕಿತ್ತು ತರುವೆಯಾ?
ಆಗಲಿ ರಾಜಕುಮಾರಿ.
ಊರ್ಮಿಳೆ, ದಾಸಿ ತಂದ ಹೂವನ್ನು ಕಟ್ಟಿ ಹೂಮಾಲೆ ಮಾಡಿ ದೇವರಿಗೆ ಅರ್ಪಿಸುವುದು ಮಧ್ಯಮ. ನೀನೇ ಹೋಗಿ ತರುವುದು ಉತ್ತಮ.
ಅದಕ್ಕೇನಂತೆ, ಹಾಗೆ ಮಾಡುವೆ. ಸಖಿ, ನೀನು ಹೋಗಿ ಹೂಗಳನ್ನು ತರುವುದು ಬೇಡ, ನಾನೇ ಹೂಗಳನ್ನು ತಂದು ಕಟ್ಟುವೆ. ಸಹೋದರಿ, ಈ ಹೂಗಳು ಎತ್ತರದಲ್ಲಿವೆ, ಕೈಗೆಟುಕುತ್ತಿಲ್ಲ.
ಯೋಚಿಸಬೇಡ ಊರ್ಮಿಳೆ, ಇನ್ನೊಂದೆರಡು ಕ್ಷಣದಲ್ಲಿ ಆ ಹೂವೆಲ್ಲ ಬೀಳುವಂತೆ ಮಾಡುವೆ.
ಸಹೋದರಿ, ಇದೇನಿದು? ಈ ಧನುರ್ಬಾಣವನ್ನು ಏಕೆ ತಂದೆ?
ಸಹೋದರಿ, ಈ ಮರಕ್ಕೆ ಹಬ್ಬಿರುವ ಬಳ್ಳಿಗಳ ಹೂವುಗಳನ್ನು ನಿನಗೆ ಕೀಳಲಾಗುತ್ತಿಲ್ಲವಲ್ಲ, ಅದಕ್ಕೆ.
ಅದಕ್ಕೆ ಈ ಧನುರ್ಬಾಣದಿಂದ ಏನು ಮಾಡುವೆ?
ನಿನಗೆ ಈ ಹೂ.